ವೀಕ್ಷಕರಿಗೆ ನಮಸ್ಕಾರ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕುರಿತ ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ನಾನು Vishnuvardhan ಮತ್ತು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರ ಸಂಬಂಧದ ಬಗ್ಗೆ ಮಾತಾಡ್ತಾ ಇದ್ದೆ. ಸೊ ಎಲ್ಲರಿಗೂ ಗೊತ್ತಿದೆ, ಈ ಸಂಬಂಧ ಶುರುವಾಗಿದ್ದು ನಾಗರಹಾವಿನಿಂದ. ಈ ಸಂಬಂಧ ಶುರುವಾಗೋದಕ್ಕೆ ಕೂಡ ಒಂದು ಬಹಳ ವಿಶಿಷ್ಟವಾದ ಕಥೆ ಇದೆ. ಯಾಕೆಂದರೆ ನಾಗರಹಾವು ಹಾಡುಗಳನ್ನೆಲ್ಲ ಶಿಂಷಾದಲ್ಲಿ ಗೆಸ್ಟ್ ಹೌಸ್ನಲ್ಲಿ ಪುಟ್ಟಣ್ಣ ಬರ್ಸಿದ್ರು. ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಕಥೆಯನ್ನು ಹೇಳಿದ್ದೀನಿ ನಾನು ನಿಮಗೆ. ಆರ್ ಎನ್ ಜೆ ಗೋಪಾಲ್ ಬರಿಬೇಕಾದ ಹಾಡುಗಳನ್ನು ಕೂಡ ವಿಜಯ ನರಸಿಂಹನ ಹತ್ರ ಬರೆಸಿ ಹಾಡುಗಳನ್ನೆಲ್ಲ ರೆಡಿ ಮಾಡಿಟ್ಟಿದ್ರು. Vishnuvardhan ನನ್ನು ಹೊಸ ಹೀರೋ ಆಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ Ambarish ಪುಟ್ಟಣ್ಣ ಕಣಗಾಲ್ ಅವರು. Vishnuvardhan ಅನ್ನುವ ಹೆಸರನ್ನು ಕೂಡ ಕಷ್ಟು ಆ್ಯಂಗ್ರಿ ಯಂಗ್ ಮ್ಯಾನ್ ಇಮೇಜನ್ನು ತೊಗೊಂಡು ಬಂದು ಮಾಡಬೇಕು ಅಂತ ಹೇಳಿ ಅದಕ್ಕೆ ಸರಿಯಾದ ಮ್ಯೂಸಿಕ್ಕನ್ನು ವಿಜಯ ಭಾಸ್ಕರ್ ಹತ್ರ ಕಂಪೋಸ್ಬಿಟ್ಟು ರೆಕಾರ್ಡಿಂಗಲ್ಲಿ ಕೂತಿರುವಾಗ ಮುಹೂರ್ತ ಸಂದರ್ಭದಲ್ಲಿ ಆರ್ ಎನ್ ಜೆ ಗೋಪಾಲ್ ಬಂದರು. ಅವು ಕರ್ಪೂರದ ಗೊಂಬೆ ನಾನು ಹಾಡನ್ನು ಅವಾಗ ಬರೆದ್ರು ಅಂತ ಹೇಳಿ ನೀವು ನಿಮ್ಗೆ ಹೇಳಿದ್ದೀನಿ. ಅವತ್ತು ಮಧ್ಯಾಹ್ನ ಕೂತ್ಕೊಂಡು ಎಲ್ಲ ಹಾಡುಗಳು ಯಾರು ಹಾಡ್ತಾರೆ ಅದರ ಟ್ಯೂನಿಂಗ್ಸನ್ನೆಲ್ಲ ವಿಜಯ ಭಾಸ್ಕರ್ ಜಯಗೋಪಾಲ್ ಕೂತ್ಕೊಂಡು ಮಾತನಾಡುವಾಗ P B Srinivas P S Janaki ಹಾಡುಗಳನ್ನು ಹಾಡೋದು ಅಂಥೇಳಿ ನಿರ್ಧಾರ ಆಗಿತ್ತು. ಈ ಇಂಟ್ರೊಡಕ್ಷನ್ ಸಾಂಗನ್ನು ನೋಡಿದಾಗ ಆರ್ ಎನ್ ಜೆ ಗೋಪಾಲ್ ವಿಜಯ ಭಾಸ್ಕರ್ಗೆ ಹೇಳಿದ್ರು, ಇಲ್ಲ ಇದು ಜೋಶ್ ಇರೋ ಹಾಡಿದು, ನಿಮಗೆ ಪಿ ಬಿ ಶ್ರೀನಿವಾಸ್ಗಿಂತ ಬೇರೆ ಗಾಯಕರನ್ನ ಹೊಸ ಹೀರೋನ್ ಬೇರೆ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀರ ನೀವು. ಈಗ P B Srinivas known as a voice of Rajkumar ಅಂತ ಹೇಳಿ ಬೇಡ, ಎಸ್ ಪಿ ಹತ್ರ ಹಾಡಿಸಿ. ಅಷ್ಟೊತ್ತಿಗೆ ಎಸ್ಪೆಷಲಿ ತಂದೆ ಮಕ್ಕಳು ಸಿನಿಮಾ ಆದಮೇಲೆ, ಅದು ನಾನು ರಾಧಿಕೆ ನಿನ್ನ ಸರಸವಿದ್ದೇನೆ ಹೇಳಿದ್ಮೇಲೆ ಆರ್ ಎನ್ ಜೆ ಗೋಪಾಲ್ಗೆ ಒಂದು ಎಸ್ ಪಿ ಬಾಲಸುಬ್ರಹ್ಮಣ್ಯ ಮೇಲೆ ಒಂದು ನಂಬಿಕೆ ಅವರ ಕಂಠದ ಮೇಲೆ. ವಿಜಯ ಭಾಸ್ಕರ್ ಏನಾಗ ನೀವೇ ಪುಟ್ಟಣ್ಣಂಗೆ ಹೇಳ್ಬಿಡಿ, ಗೊತ್ತಲ್ಲ ಅವನು ಭಾಳ ಶಾರ್ಟ್ ಟೆಂಪರ್ ಫಿಲ್ಮ್, ನಾನು ಹೋಗಿದ್ರೆ ಸುಮ್ಮನೆ ಜಗಳಕ್ಕೆ ಬರ್ತಾನೆ ಅಂತ ಅಂದರು. ಸರಿ, ಆರ್ ಎನ್ ಜೆ ಗೋಪಾಲ್ ಹೇಳಿದ್ರು, ಸರ್ ಒಂದು ಬದಲಾವಣೆ ಮಾಡಿ, ನೀವು ಹಾವಿನ ದ್ವೇಷನ ಪಿ ಬಿ ಹತ್ರ ಹಾಡಿಸ್ಬೇಡಿ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹತ್ರ ಹಾಡಿಸಿ. ಪುಟ್ಟಣ್ಣ ಎರಡು ಮೂರು ಸಲ ಯೋಚನೆ, ಅವ್ರು ಒಂದೇ ಸಲಕ್ಕೆ ಯಾವುದೂ ಒಪ್ಕೊಳ್ಳಲ್ಲ, ಒಂದು ಎರಡು ಮೂರು ಸಲ ಯೋಚನೆ ಮಾಡಿ ಆಯ್ತಪ್ಪ ಅದು ಏನೋ ಒಂದು ಪ್ರಯತ್ನ ಮಾಡೋ ನಂತರ ಹಾಡು ಇಲ್ಲದಿದ್ರೆ ಸರಿ ಹೋಗಲಿಲ್ಲ ಅಂದರೆ ನಾನು ಪಿ ಬಿ ಹತ್ರ ಹಾಡಿಸ್ತೀನಿ ಆಯಿತು ಅಂತ ಎಸ್ ಪಿನ ಕರೆಸಿ ಹಾವಿನ ದ್ವೇಷವನ್ನು ಹಾಡಿಸಿದ್ರು. ಹಾವಿನ ದ್ವೇಷದ ಇತಿಹಾಸ ಏನು ಮುಂದೆ ನಿಮ್ಗೆ ಗೊತ್ತಿದೆ.
ಅದು Vishnuvardhan ಇಂಟ್ರೊಡಕ್ಷನ್ ಸಾಂಗ್ ಆಗೋದ್ರ ಜೊತೆಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು Vishnuvardhan ಇಂಟ್ರೊಡಕ್ಷನ್ ಸಾಂಗ್ ಆಯಿತು. ಅನೇಕ ಸಿನಿಮಾದಲ್ಲಿ, ಬಂಧನದಲ್ಲಿರ್ಬೋದು, ಮುತ್ತಿನ ಹಾರದಲ್ಲಿರ್ಬೋದು, ಅವ್ರಿಗೆ ಬಹಳ ಅದ್ಭುತವಾದ ಹಾಡುಗಳು ಬಂತು. ಈ ಭೂಮಿ ಬಣ್ಣದ ಬುಗುರಿ ಹುಟ್ಟಿದಾಗಂತೂ ನಾನು ಆ ಸಂದರ್ಭ ಬಂದಾಗ ಕಥೆಯನ್ನು ಹೇಳ್ತೀನಿ. ನಾನು ಹಿಂದೆ ಹಂಸಲೇಖ ಸಂಚಿಕೆ ಮಾಡುವಾಗ ಕೂಡ ಕಥೆಯನ್ನು ಹೇಳಿದ್ದೀನಿ ನಾನು. ಬಹಳ ಪ್ರಿಯವಾದ ಹಾಡದು. ಕೊನೆಗೆ ಆಪ್ತರಕ್ಷಕ ಸಿನಿಮಾದಲ್ಲಿ ಗರನೆ ಗರ ಗರನೆ ಹಾಡಿನಿಂದ ಈ ಪಯಣ ಮುಕ್ತಾಯ ಆಗತ್ತೆ. ಕೊನೆಗೆ ಎಸ್ ಪಿ Vishnuvardhan ಅವರ ನೆನಪಿನ ಕಾರ್ಯಕ್ರಮದಲ್ಲಿ ಸ್ವತಃ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಸ್ನೇಹ ಒಡನಾಟದ ಕಥೆಯನ್ನು ಹೇಳ್ಕೊಂಡು ಕಣ್ಣೀರು ಹಾಕಿ ಇದ್ದಿದೆ. ಅವರಿಗೆ ಗರನೆ ಗರಗರನೆ ಹಾಡಿಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂಗೆ ಅತ್ಯುತ್ತಮ ಗಾಯಕ ಪ್ರಶಸ್ತಿ ಬಂದಾಗ ಅವರು ನಂಗೆ ಫೋನ್ ಮಾಡಿ ಆ ಮಾತನ್ನು ಹೇಳಿದರು. ಅವನಿದ್ದಾಗ ಅವಾರ್ಡ್ ಕೊಡೋಕ್ಕೆ ಏನಯ್ಯ, ಅವನಿಲ್ದಾಗ ಅವಾರ್ಡ್ ಕೊಡ್ತಾರೆ ಇವರು ಅಂತ ಹೇಳ್ಬಿಟ್ಟು. ಈ ಥರದಲ್ಲಿ ಇದು ಶುರುವಾಯಿತು. ಕನ್ನಡದಲ್ಲಿ ರಾಮ್ ಗೋಪಾಲ್ ಅಂತ ಹೇಳಿ ಒಬ್ಬರು ಬಹಳ ಅಪರೂಪದ ಕಲಾವಿದ, ಸುರಸುಂದರಾಂಗ ಕಲಾವಿದ, ನಮ್ಮ ಚಾಕ್ಲೇಟ್ ಹೀರೋ ಅಂತ ಕರಿತೀವಲ್ಲ ಆ ಥರದ ಕಲಾವಿದ. ಅವರು ದುರಂತಕ್ಕೆ ಈಡಾಗಿ ಸಾವುಗೊಳಗಾದರು. ಅವರು ಅಭಿನಯಿಸಿದಂಥ ಸಿನಿಮಾ ಬೀಸಿದ ಬಲೆ. ಬಿ ಅರಸ್ಕುಮಾರ್ ಅವರು ಇದರ ನಿರ್ಮಾ ನಿರ್ದೇಶಕರು. ಅರಸ್ಕುಮಾರ್ಗೆ ಬೋರೇಗೌಡ ಬೆಂಗಳೂರಿಗೆ ಬಂದಾಗಿನಿಂದ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮೇಲೆ ಅಪಾರವಾದ ನಂಬಿಕೆ, ಇದಕ್ಕೆ ಎಸ್ ಪಿನೇ ಹಾಡಬೇಕು ಅಂತ ಹೇಳಿ ಎರಡು ಅದ್ಭುತವಾದ ಡ್ಯೂಯೆಟನ್ನು ರಾಜ ನಾಗೇಂದ್ರ ಇದರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಜಾಣೆ ಜಾಗರ್ದಣ್ಣೆ, ಕಸ್ತೂರಿ ಕನ್ನಡ ಕುಲದ ಎರಡು ಹಾಡು. Rajkumar ಅವರಿಗೆ ಎಸ್ ಪಿ ಹಾಡಿದ ಹಾಡು ಸ್ವಯಂವರ ಸಿನಿಮಾದ್ದು. ಇದರಲ್ಲಿ Rajkumar ಲಿಪ್ ಮೂಮೆಂಟ್ ಇಲ್ಲ, ಇದೊಂದು ಬ್ಯಾಕ್ಗ್ರೌಂಡ್ ಸಾಂಗ್ ಇದು. ಕಾಣದ ಊರಲ್ಲಿ ನೀ ಕುಳಿತಿರುವೆ ಗಾಂಧಿನಗರದಲ್ಲಿ ಹೇಗೆ ಬ್ಯಾಕ್ಗ್ರೌಂಡ್ ಸಾಂಗ್ ಇದೆಯೋ ಅದೇ ಥರದಲ್ಲಿ ಈ ಜಗವೊಂದು ನ್ಯಾಯಾಲಯ ಅಂತ ಒಂದು ಹಾಡನ್ನು ಎಸ್ ಪಿ ಹಾಡಿದ್ದಾರೆ. ನಾನು ಒಂದು ಸಲ ಅಣ್ಣವ್ರ ಹತ್ರ ಮಾತನಾಡುವಾಗ ಅದನ್ನು ಪ್ರಸ್ತಾಪ ಮಾಡಿದೆ. ಅಂದರೆ ಎಸ್ ಪಿ ಅವರಿಗೆ ಅಣ್ಣವರೊಂದು ಹಾಡಿದೆ, ದೀಪಾವಳಿ ದೀಪಾವಳಿ ಅಂತ. ಆ ಆ ಸಂದರ್ಭದ ಆ ಹಾಡಿನ ಬಗ್ಗೆ ಮಾತನಾಡುವಾಗ ಅವ್ರು ಹೇಳಿದರು, ಇಲ್ಲ ನನಗೆ ಎಸ್ ಪಿ ಆ ವಾಯ್ಸ್ ಬಹಳ ಇಷ್ಟವಾಗಿದ್ದು ಈ ಜಗವೊಂದು ನ್ಯಾಯಾಲಯ ಸಂದರ್ಭದಲ್ಲಿ. ನಾವು ಏನು ಅಂದ್ಕೊಳ್ತೀವಿ ಅಂದರೆ ಬಹಳ ಕಾಮಿಕ್ ಸ್ಟೈಲನ್ನೇ ಎಸ್ ಪಿ ಚೆನ್ನಾಗಿ ಹಾಡ್ತಾರೆ ಅಂತಲ್ಲ, ಅದು ಬಹಳ ಗಂಭೀರವಾದ ಹಾಡನ್ನು ಎಸ್ ಪಿ ಎಷ್ಟು ಚೆನ್ನಾಗಿ ಹಾಡ್ತಾರೆ ಅನ್ನೋದಕ್ಕೂ ನೋಡಬೇಕು. ನನಗೊಂದು ಪದ ಅಣ್ಣವ್ರು ಹೇಳಿದರು, really is a versatile singer ಅಂತ. ವರ್ಸಟೈಲ್ ಅಂದರೆ ಎಲ್ಲ ಮಾದರಿಯ ಹಾಡನ್ನು ಹಾಡಬಲ್ಲಂಥವ್ರು ಅಂತೇಳಿ ಆ ಥರದ ಹಾಡನ್ನು ಹಾಡಿಸಿದ್ರು. ವಿಜಯ ಭಾಸ್ಕರು ಮನೆ ಬೆಳಗಿದ ಸೊಸೆಯಲ್ಲಿ ಒಂದು ವಿಶಿಷ್ಟವಾದ ಹಾಡಿಸಿದ್ದಾರೆ, ನಮಸ್ಕಾರ ಓ ಗೆಳೆಯ ಅಂತೇಳಿ. ಇದು ಒಂಥರ ಹಾಂಟಿಂಗ್ ಮೆಲೋಡಿ ಅಂತ ಹೇಳ್ತೀವಲ್ಲ ನಾವು, ಮಧ್ಯಮ ಮಧ್ಯಮ ತೀವ್ರ ಮಧ್ಯಮ ಈ ಥರದಲ್ಲಿ ಇದು ಸಹಜವಾಗಿ ಬೇರೆ ಗಾಯಕರಿಗೆ ಹಾಡೋದು ಕಷ್ಟ. ಇದನ್ನು ಬಹಳ ಅದ್ಭುತವಾಗಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡಿದ್ದಾರೆ.
ಶ್ರೀನಿವಾಸ್ ಕಲ್ಯಾಣಕ್ಕೆ ಬಂದಾಗ ಅಣ್ಣವ್ರಿಗೆ ಅಣ್ಣವರು ಈ ಕಥೆಯನ್ನು ಹೇಳಿದ್ದಾರೆ, ಸ್ವತಃ ಎಸ್ ಪಿ ಬಾಲಸುಬ್ರಹ್ಮಣ್ಯಮು ಈ ಕಥೆಯನ್ನು ಭಾಳ ಕಡೆ ಹೇಳಿದ್ದಾರೆ. ನಾನು ತುಂಬ ವಿಸ್ತಾರ ಮಾಡಲ್ಲ, ಯಾಕಂದರೆ ಭಾಳ ಜನ ಗೊತ್ತಿರುವಂತಹ ಕಥೆ ಇದು. ಇದರಲ್ಲಿ ಆಹಿರ್ ಭೈರವ್ನಲ್ಲಿ ರಾಜನ್ ನಾಗೇಂದ್ರ ಒಂದು ಹಾಡನ್ನು ಸೃಷ್ಟಿ ಮಾಡ್ತಾರೆ, ಪವಡಿಸು ಪರಮಾತ್ಮ ಹಾಡು. ಪವಡಿಸು ಪರಮಾತ್ಮ ಹಾಡು ರೆಕಾರ್ಡೆಲ್ಲ ಆದಾಗ, ಟೇಪ್ ರೆಕಾರ್ಡಲ್ಲ ಅವಾಗೆಲ್ಲ, ಟೇಪ್ ರೆಕಾರ್ಡಲ್ಲಿ ಅಣ್ಣವ್ರಿಗೆ ಕೇಳಿದ್ರೆ ಏನೋ ಅಷ್ಟು ಖುಷಿ ಕೊಡಲ್ಲ ಅವ್ರಿಗೆ. ಅಂದರೆ ಆಹಿರ್ ಭೈರವ್ ಒಂದು ಕಲ್ಪನೆ ಭಾಳ ಜನ ಗೊತ್ತಿರ್ಬೋದು. ಆಹಿರ್ ಭೈರವ್ ಅಂತಕ್ಕಂತಹದ್ದು ಉದಯ ಕಾಲದ ರಾಗ, ಎಬ್ಸೋ ರಾಗ ಅದು. ಆಹಿರ್ ಭೈರವ್ಗೂ ಯಾಕೋ ನಂಗೆ ಸಮಾಧಾನ ಆಗ್ತಾ ಇಲ್ವಲ್ಲ, ಎಸ್ ಪಿ ಬರೋಕ್ಕೆ ಹೇಳಿ. ಎಸ್ ಪಿ ಬರ್ತಾರೆ. ಬಂದಾಗ Rajkumar ಹೇಳ್ತಾರೆ, ನಾನು ಯಾವತ್ತೂ ಹೀಗೆ ಹೇಳಲ್ಲ, ನೀವು ತುಂಬ ದೊಡ್ಡ ಗಾಯಕರು, ನಂಗೆ ಗೊತ್ತಿದೆ, ಯಾಕೋ ಹಾಡು ನಂಗೆ ಸಮಾಧಾನ ಆಗ್ತಾಯಿಲ್ಲ, ನಂಗೆ ಹಾಡಿನ ಬಗ್ಗೆ ಬಹಳ ದೊಡ್ಡ ನಿರೀಕ್ಷೆಗಳಿದೆ, ದಯಮಾಡಿ ಇನ್ನೊಂದು ಸಲ ಹಾಡೋಕ್ಕೆ ಸಾಧ್ಯವಾ ಅಂತ. ಎಸ್ ಪಿ ಆಯಿತು, ಬಂದಿರೋದು ಹಾಡೋದಕ್ಕಾಗಿ, ಆದರೆ ಹಿಂಗೆ ಕೇಳಿದ್ರಿ ನೀವು ಹಾಡನ್ನು ಅಂತ. ಟೇಪ್ ರೆಕಾರ್ಡಲ್ಲಿ ಕೇಳಿದೆ. ನೀವು ಸ್ಟುಡಿಯೋದಲ್ಲಿ ಒಂದು ಸಲ ಕೇಳ್ತೀರಾ, ಸ್ಟುಡಿಯೋದಲ್ಲಿ ಕೇಳಿದ ಮೇಲೂ ನೀವು ಹಾಡಬೇಕು ಅಂದರೆ ನಾನು ಖಂಡಿತ ಹಾಡ್ತೀನಿ. ಸರಿ, ಸ್ಟುಡಿಯೋದಲ್ಲಿ, Studio ಫೋನಲ್ಲಿ. ಆವಾಗ ಆ್ಯಕ್ಚುಲಿ ನಿಮಗೆ ಈಗ ಈಗಿನ ಥರ ಕಂಪ್ಯೂಟ್ರ್ ಗಿಂಪ್ಯೂಟ್ರೆಲ್ಲ ಅನ್ಗೋ ಸೌಲಭ್ಯಗಳಿದ್ರೆ ಅಲ್ಲೇ ಕೇಳ್ಬಿಡೋದಾಗಿತ್ತು. ಅವಾಗ ನಿಮಗಿದ್ದ ಆಪ್ಷನ್ ಸ್ಟುಡಿಯೋದಲ್ಲಿ. ಸ್ಟುಡಿಯೋದಲ್ಲಿ ಹಾಡು ಕೇಳಿದಾಗ ಅದರ ಕ್ವಾಲಿಟಿನೇ ಬೇರೆ ಥರ ಇರುತ್ತೆ. ಅಣ್ಣವರು ಹೇಳ್ತಾರೆ ಎಸ್ ಪಿಗೆ, ದಯಮಾಡಿ ನನ್ನ ಕ್ಷಮಿಸ್ತೀರಾ, ನಾನು ಹಾಡನ್ನು ಟೇಪ್ ರಿಕಾರ್ಡಲ್ಲಿ ಕೇಳಿ ತಪ್ಪು ತಿಳ್ಕೊಂಡಿದ್ದೆ ಅಂಥೇಳಿ. ಎಸ್ ಪಿ ಘಟನೆಯನ್ನು ಕಣ್ಣಲ್ಲಿ ನೀರು ಬಂದಿದ್ದು ನಾನು ನೋಡಿದ್ದೀನಿ. ಅಣ್ಣವ್ರ ಖಾಲಿ ಉದ್ದಕ್ಕೆ ನಮಸ್ಕಾರ ಮಾಡಿಬಿಟ್ಟೆ ನಾನು. ಅವರು ಅಷ್ಟು ದೊಡ್ಡ ಕಲಾವಿದ, ನನಗೆ ತಪ್ಪಾಯಿತು ಅಂತ ಕೇಳೋದು ಸಂದರ್ಭ ಇಲ್ಲ, ಬೇಕಾದ್ರೆ ಇನ್ನೊಂದು ಸಲ ಹಾಡಿ ಅಂದರೂ ಹಾಡ್ತಾ ಇದ್ದೆ ನಾನು ಅಂತೇಳಿ. ಇದು ಇಷ್ಟೊತ್ತಿಗೆ ಎಸ್ ಪಿಗೆ ಎಪ್ಪತ್ತ ಎರಡು ಎಪ್ಪತ್ತ್ಮೂರನೇ ಇಸ್ವಿಯಿಂದ ಭಾಳ ಹಾಂಟಿಂಗ್ ಸಾಂಗ್ಸ್ಗಳು ಬರೋದಕ್ಕೆ ಶುರುವಾಯಿತು. ನಿಮಗೆ ಎಸ್ ಪಿ ಅವರ ಬಹಳ ಜನಪ್ರಿಯ ಹಾಡುಗಳು ಸಿಕ್ಕೋದು ನಿಮಗೆ ಎಪ್ಪತ್ತ್ಮೂರರಿಂದ ಎಂಬತ್ತನೇ ಇಸ್ವಿಯ ನಡುವೆ. ರಾಜನ್ ನಾಗೇಂದ್ರ ಒಂದು ಹಾಡು ಮಾಮರವೆಲ್ಲೋ ಕೋಗಿಲೆ ಎಲ್ಲೋ ಹಾಡನ್ನು ಮಾಡಿದ್ದಾರೆ. ಅದೊಂದು ಹಾಂಟಿಂಗ್ ಮೆಲೋಡಿ. ಅದನ್ನು ಎಸ್ ಪಿ ಬಹಳ ಅದ್ಭುತವಾಗಿ ಹಾಡಿದಂಥ ಹಾಡದು. ಅದು ಒರಿಜಿನಲ್ ಟ್ಯೂನಿಂದ ರಾಜನ್ ನಾಗೇಂದ್ರ ಸ್ವಲ್ಪ ಬೇರೆಯ ಮಾದರಿಯಲ್ಲಿ ಸೃಷ್ಟಿ ಮಾಡಿದರು. ಶುಭಮಂಗಳ ಕೆ ಎಸ್ ಎಲ್ ಸ್ವಾಮಿಯವರು ನಿರ್ಮಾಣ ಮಾಡಿ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡಿದಂಥ ಸಿನಿಮಾ ಅದು. ಬಹಳ ಜನ ಗೊತ್ತಿದೆ ಅದು. ನಾಲ್ಕು ವರ್ಷಗಳ ಕಾಲ ಬೇರೆ ಬೇರೆ ಹಂತದಲ್ಲಿ ನಡೆದಂತಹ ಸಿನಿಮಾ ಅದು. ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಸೆಟ್ಗಳನ್ನೆಲ್ಲ ಹಾಕಿ ಸಿನಿಮಾ ತೆಗಿತಾ ಇರುವ ಸಂದರ್ಭದಲ್ಲಿ ಒಂದು ಸಮುದ್ರ, ಸಮುದ್ರದ ದಂಡೆ ಇದನ್ನೆಲ್ಲ ಅವರು ಸೆಟ್ಟಲ್ಲಿ ತೆಗೆದಿದ್ರು. ಪತ್ರಕರ್ತರು ಕೇಳಿದ್ರು, ಅಲ್ಲ ಪುಟ್ಟಣ್ಣ ಅಂಥವ್ರಿಗೂ ಸಮುದ್ರ ಸೆಟ್ಟಲ್ಲಿ ತೆಗಿಬೇಕಾ, ಯಾಕೆ ಸಮುದ್ರದಲ್ಲಿ ತೆಗಿಯೋಕ್ಕಾಗಲ್ವಾ ಅಂಥೇಳಿ. ಪುಟ್ಟಣ್ಣ ಅದಕ್ಕೆ ಪತ್ರಿಕಾಗೋಷ್ಠಿಯಲ್ಲಿ ಬಹಳ ನಂಗೆ ನ್ಯಾಚುರಲ್ಲಾಗಿ ತೆಗಿಬೇಕು ಅಂತ ಆಸೆ, ಹೆಂಗೆ ಸಂದರ್ಭ ಬರುತ್ತೋ ಆ ಥರದಲ್ಲಿ ತೆಗೆದಿದ್ದೀನಿ ನಾನು, ಸಮುದ್ರ ಅಂದರೆ ಸಮುದ್ರನೇ ತೆಗಿತೀನಿ ನಾನು ಅಂತೆಲ್ಲ ಮಾತಾಡಿದ್ದು ದಾಖಲೆಯಲ್ಲಿದೆ. ಪುಟ್ಟಣ್ಣಂಗೆ ಅದು ಬಹಳ ಹಾಂಟ್ ಆಗ್ತಾಯಿತ್ತು. ಆದರೆ ಒಂದು ಕೆಲಸ ಮಾಡೋಣ, ನಾನು ಸಮುದ್ರದ್ದೊಂದು ಹಾಡು ಹೇಳೋಣ ಅಂಥೇಳಿ ಈ ಸಿನಿಮಾದಲ್ಲಿ ವಾಸ್ತವವಾಗಿ ಮಲ್ಪೆನಲ್ಲಿ ಒಂದು ಹಾಡನ್ನು ಶೂಟ್ ಮಾಡಿದ್ರು. ಇದಕ್ಕೊಂದು ಹಾಡು ಬೇಕಲ್ಲ ಅಂಥೇಳಿ ಈ ಶುಭಮಂಗಳ ಸಿನಿಮಾದ ಬಹಳ ವಿಶೇಷ ಏನು ಅಂತಂದರೆ, ಆರ್ ಎನ್ ಸುದರ್ಶನ್ ಹತ್ರ ಒಂದು ಹೂವೊಂದು ಬಳಿ ಬಂತು ಹಾಡಿಸಿದ್ದು, ಹಾಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹತ್ರ ಸ್ನೇಹದ ಕಡಲಲ್ಲಿ ಹಾಡನ್ನು ಹಾಡಿಸಿದ್ದು. ಅದು ಬಹುಶಃ ಶ್ರೀನಾಥ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನನಗೆ ಎಸ್ ಪಿ ಹಾಡಿದ ಬಹಳ ಅದ್ಭುತವಾದಂಥ ಹಾಡೋದು ಅಂತ ಹೇಳಿ. ಸ್ನೇಹದ ಕಡಲಲ್ಲಿ ಸಾಕಷ್ಟು ಪಾಪ್ಯುಲರ್ ಆಯಿತು ಅದು. ಆಮೇಲೆ ಅದರ ಕಾಮಿಕ್ ಎಲಿಮೆಂಟ್ಗಳನ್ನೆಲ್ಲ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ತಂದಿರುವ ಕ್ರಮ ಇದೆಯಲ್ಲ, ಅದು ಬಹಳ ವಿಭಿನ್ನವಾಗಿತ್ತು. ರಾಜನ್ ನಾಗೇಂದ್ರ ಬೆಳವಲದ ಮಡಿಲಲ್ಲಿ ಸಿನಿಮಾ ಮಾಡುವಾಗ ಎಸ್ ಪಿ ಎರಡು ಥರದ ಹಾಡನ್ನು ಟ್ರೈ ಮಾಡಿದ್ರು. ಒಂದು ನೋಟಕ್ಕೆ ನೋಟ ಮಸೆಯೋನೆ ಅಂತ ಹೇಳಿ, ಇನ್ನೊಂದು ಎಲ್ಲರ ಕಾಯೋ ದ್ಯಾವ್ರೇ ನೀನು ಅಂತ. ಅದು ಸ್ವಲ್ಪ ಹಿರಿಯ ವಯಸ್ಸಲ್ಲಿ ಹಾಡ್ತಕ್ಕಂತಹದ್ದು. ಅದರ ರೇಂಜ್ ನನಗೆ ಬಹಳ ಇಷ್ಟ. ಗೀತಪ್ರಿಯವರ ಸಾಹಿತ್ಯ ಎಷ್ಟು ಚೆನ್ನಾಗಿದೆಯೋ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಕೊಟ್ಟಿರೋ ಫೀಲಿಂಗ್ ಕೂಡ ಹಾಗೆ ಇದೆ. ತೆಂಗಿನ ಮರ ಬೆಳೆಸಿದರೆ ಎಳ್ನೀರು ಕೊಡ್ತದೆ, ಮಕ್ಕಳಿಂದ ಕಣ್ಣೀರು ಸಿಗ್ತದೆ, ಈ ಥರದ ಸಾಲುಗಳನ್ನು ಎಸ್ ಪಿ ಬಹಳ ಫೀಲಿಂಗನ್ನು ಕೊಟ್ಟು ಹಾಡಿದ್ದಾರೆ. ಈ ಹಾಡಿನಿಂದ ಏನಾಯಿತು ಅಂದರೆ, ಈ ಹಾಡನ್ನು ಕೇಳಿಬಿಟ್ಟು T G Lingappa S P ಹತ್ರ ಹಾಡಿಸಿರ್ಲಿಲ್ಲ ಅಲ್ಲಿವರೆಗೂ. ದೇವರ ಕಣ್ಣು ಸಿನಿಮಾದಲ್ಲಿ ಅನಂತ್ನಾಗಿಗೆ ಹಾಡಿಸ್ತಾರೆ. ಅದು ಅನಂತ್ನಾಗಿಗೆ ಹಾಡಿದ ಮೊದಲನೇ ಹಾಡು, ಟಿ ಜಿ ಲಿಂಗಪ್ಪನವ್ರಿಗೂ ಮಾಡಿದ ಮೊದಲನೇ ಹಾಡೋದು. ನಿನ್ನ ನೀನು ಮರೆತರೇನು ಸುಖವಿದೆ ಸಾಕಷ್ಟು ಜನಪ್ರಿಯ ಕೂಡ ಆಯಿತು ಅದು. ಸಿತಾರ್ ಬೇಸ್ಡಲ್ಲಿರ್ತಕ್ಕಂಥ ಭಾಳ ಅಪರೂಪದ ಹಾಡೋದು. ಹುಡುಗಾಟದ ಹುಡುಗಿಯಲ್ಲಿ ಬೆಳ್ಳಿಯ ತೆರೆಯ ಮೋಡದ ಮರೆಯ ಅಂತ ಒಂದು ಹಾಡನ್ನು ಹಾಡಿದ್ದಾರೆ. ಸ್ವತಃ ಎಸ್ ಪಿ ಬಾಲಸುಬ್ರಹ್ಮಣ್ಯಂಗೆ ಈ ಹಾಡು ಬಹಳ ಇಷ್ಟ. ರಂಗರಾವ್ Music ಇದಕ್ಕೆ. ಸೊ ಇದರ ದೈವತ ಬಳಸಿರೋ ಕ್ರಮ ಬಹಳ ಇಷ್ಟ. ಬಯಲುದಾರಿ ಸಿನಿಮಾ ಬಂದಾಗ ರಾಜನ್ ನಾಗೇಂದ್ರ ಅಷ್ಟೊತ್ತಿಗಾಗಲೇ ಎಸ್ ಪಿ ಹತ್ರ ಸಾಕಷ್ಟು ಹಾಡನ್ನು ಹಾಡಿಸಿದ್ರು. ಒಂದು ಆಗ ಟೆಕ್ನಾಲಜಿ ಬದಲಾಗದಿದ್ದಂತಹ ಕಾಲ. ಟೆಕ್ನಾಲಜಿ ಅಂತಂದರೆ ಈಗ ನಾವು ಮನೋ ಮೈಕಿಂದ ಮೊದಲು ಶುರುವಾಯಿತು. ಒಂದೇ ಮೈಕು, ವಾದ್ಯಗೋಷ್ಠಿಯವ್ರಿಗೂ ಅದೇ ಮೈಕು, ಹಾಡುವವ್ರಿಗೂ ಅದೇ ಮೈಕು, ಒಟ್ಟಿಗೆ ರೆಕಾರ್ಡ್ ಆಗ್ತಾಯಿತ್ತು. ಆಮೇಲೆ ಕ್ರಮ ಡ್ಯುಯಲ್ ಮೈಕ್ ಬಂತು, ಹಾಡುವವ್ರಿಗೆ ಬೇರೆ ಮೈಕ್ ಬಂತು, ವಾದ್ಯಗೋಷ್ಠಿಗೆ ಒಂದು ಮೈಕ್ ಬಂತು. ಮುಂದಿನ ಹಂತ ಏನು ಅಂತಂದರೆ ನೀವು ಓವರ್ಲ್ಯಾಪ್ ಮಾಡ್ಬೋದು, ಸೌಂಡ್ಗಳನ್ನು ಓವರ್ಲ್ಯಾಪ್ ಮಾಡ್ಬೋದು. ಓವರ್ಲ್ಯಾಪ್ ಮಾಡಬಹುದು ಅನ್ನುವ ಎಕ್ಸ್ಪಿರಿಮೆಂಟ್ಗೆ ಒಂದು ಹಾಡು ಮಾಡಬೇಕು ಅಂತ ಹೇಳಿ ಬಯಲುದಾರಿಯಲ್ಲಿ ಎಲ್ಲಿರುವೆ ಮನವ ಕಾಡುವ ರೂಪಸಿಯಲ್ಲಿ ಅವರು ಹೆಲಿಕಾಪ್ಟರ್ ಸೌಂಡನ್ನು ಓವರ್ಲ್ಯಾಪ್ ಮಾಡಿದ್ರು ರಾಜನ್ ನಾಗೇಂದ್ರ. ಈ ಓವರ್ಲ್ಯಾಪ್ ಮಾಡುವಾಗ ವಾಯ್ಸ್ ಮಿಕ್ಸಿಂಗ್ ಕೂಡ ಹಾಗೆ ಇರಬೇಕಾಗತ್ತೆ. ಅದಕ್ಕೆ ಎಸ್ ಪಿ ಹತ್ರ ಈ ಹಾಡನ್ನು ಪ್ರಯತ್ನ ಪಡಿಸೋದು, ನನಗೆ ಅದಕ್ಕೆ ಸ್ಪೇಸ್ ಇರೋ ಥರದಲ್ಲಿ ನೀವು ಹಾಡನ್ನು ಹಾಡಬೇಕು ಅಂತ ಹೇಳಿ. ಅದರ ಫಲಿತಾಂಶ ಏನು ಅಂತ ನಮ್ಗೆ ಗೊತ್ತಿದೆ, ಹಾಡು ಎಷ್ಟು ಅದ್ಭುತವಾಗಿ ಉಳ್ಕೊಂಡಿದೆ ಅಂತ. ಇದೇ ಸಿನಿಮಾದಲ್ಲಿ ಕನಸಲು ನೀನೆ ಮನಸ್ಸಲ್ಲೂ ನೀನೆ ಡ್ಯೂಯೆಟನ್ನು ಕೂಡ ಎಸ್ ಪಿ ಹಾಡಿದ್ದಾರೆ, ಅದು ಕೂಡ ಬಹಳ ಅದ್ಭುತವಾಗಿದೆ.
ಮಾಂಗಲ್ಯ ಭಾಗ್ಯ ಸಿನಿಮಾಕ್ಕೆ ಬಂದಾಗ ವಿಜಯ ನರಸಿಂಹ ಬಹಳ ಪ್ರೀತಿಯ ಹಾಡನ್ನು ವಿಜಯ ನರಸಿಂಹ ಬಗ್ಗೆ ಮಾತನಾಡುವಾಗ ಇದನ್ನು ಹೇಳಿದ್ದೀನಿ. ಆಸೆಯ ಭಾವ ಒಲವಿನ ಜೀವ, ಇದು ರಾಜನ್ ನಾಗೇಂದ್ರ ಅವ್ರಿಗೆ ಒಂದು ಬಹಳ ದೊಡ್ಡ ಚಾಲೆಂಜ್ ಇತ್ತು. ಇದು ತಮಿಳಲ್ಲಿ ಹಾಡಿಷ್ಟೊತ್ತಿಗಾಗಲೇ ಬಹಳ ಪಾಪ್ಯುಲರ್ ಆಗಿತ್ತು. ಇದನ್ನು ಕನ್ನಡದಲ್ಲಿ ಬೇರೆ ಸ್ಕೇಲ್ನಲ್ಲಿ ತಗೋಬೇಕು ಅಂಥೇಳಿ ಟ್ರೈ ಮಾಡಿದರು. ಸೊ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅಂತ ಹೇಳಿದ, ನಾನು ಸ್ಕೇಲ್ ಬದಲಾಯಿಸ್ತೀನಿ, ಆ ಸ್ಕೇಲಲ್ಲಿ ನೀವು ಮೆಲೋಡಿ ಕೊಡೋಕ್ಕಾಗತ್ತಾ ಅಂಥೇಳಿ. ಅಂದರೆ original C sharp S P Balasubrahmanyam ಶ್ರುತಿ ಏನಿರುತ್ತೋ ಅದಕ್ಕಿಂತ ಒಂದು ತಗ್ಗಿನ ಶ್ರುತಿಯಲ್ಲಿ ಅವರು ಆಸೆಯ ಭಾವ ಒಲವಿನ ಜೀವ ಹಾಡನ್ನು ಹಾಡಿ ಅದು ಬಹಳ ಇದಕ್ಕೂ ಇವತ್ತಿಗೂ ಜನಪ್ರಿಯವಾದಂಥ ಹಾಡು. ಇದೇ ಸಿನಿಮಾದಲ್ಲಿ ಅವರು ಸೌಂದರ್ಯ ತುಂಬಿದೆ ಡ್ಯೂಯೆಟನ್ನು ಕೂಡ ಹಾಡಿದ್ದಾರೆ. ಈ ಶ್ರುತಿ ಕೆಳಗಡೆ ಮಾಡ್ಕೊಳ್ಳೋ ಪ್ರಯೋಗವನ್ನು ವಿಜಯ ಭಾಸ್ಕರರು ಫಲಿತಾಂಶ ಸಿನಿಮಾದಲ್ಲಿ ಮಾಡ್ತಾರೆ. ಇದರಲ್ಲಿ ಈ ಚೆಂಡಿನ ಆಟ ಅಂತ ಒಂದು ಹಾಡಿದೆ. ಈ ಚೆಂಡಿನ ಆಟದಲ್ಲಿ ಶ್ರುತಿಯನ್ನು ಬದಲಾಯಿಸ್ಕೊಂಡು ಎಸ್ ಪಿ ಹಾಡಿದ್ದಾರೆ. ಆಮೇಲೆ ಅದು ಒಂದು ಬಹಳ ದೊಡ್ಡ ಪ್ರಯೋಗಕ್ಕೆ ಅದು ಕಾರಣ ಆಯಿತು. ದೇವರ ದುಡ್ಡು ಸಿನಿಮಾದಲ್ಲಿ ಟಂಗ್ ಟ್ವಿಸ್ಟರ್ ಸಾಂಗ್ ಅಂತ ಹೇಳ್ತೀವಲ್ಲ ನಾವು, ತರೀಕೆರೆ ಏರಿ ಮೇಲೆ ಮೂರು ಕಾರಿ ಕುರಿಮಾರಿ ಅಂತ ಹೇಳಿ, ಅದನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಎಷ್ಟು ಅದ್ಭುತವಾಗಿ ಹಾಡಿದ್ದಾರೆ ಅಂತಂದರೆ, ಅದರಲ್ಲಿ ಒಂದು ನಿಮಗೆ ಆರ್ಕೆಸ್ಟ್ರೈಸೇಷನ್ ಪ್ಯಾಟ್ರನ್ ಇದೆ, ಒಂದು ಮಿಮಿಕ್ರಿ ಪ್ಯಾಟ್ರನ್ ಇದೆ, ಒಂದು ಗಿಟಾರ್ ಪ್ಯಾಟ್ರನ್ ಇದೆ. ಅದನ್ನು ನೀವು ಪಾಪ್ ಸಾಂಗ್ ಅಂತ ಹೇಳ್ಬೋದು, ಯೂತ್ ಸಾಂಗ್ ಅಂತ ಹೇಳ್ಬೋದು, ಎಲ್ಲವನ್ನು ಮಾಡಿದ್ದಾರೆ. ಅದು ಒಬ್ಬರು ತರೀಕೆರೆ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅಂತ ಹೇಳಿ ಅವರು ಈ ಪಲ್ಲವಿಯನ್ನು ಹಾಡ್ತಾ ಇದ್ರು ಅನ್ನೋದು ಪ್ರಸಿದ್ಧ, ತರೀಕೆರೆ ಏರಿ ಮೇಲೆ ಮೂರು ಕಾರಿ ಕುರಿಮರಿ ಅಂತ ಹೇಳಿ. ಮತ್ತು ಈ ತರೀಕೆರೆ ಏರಿ ಮೇಲೆ ಮೂರು ಕಾರಿ ಕುರಿಮರಿ ಅನ್ನೋದು ಒಂದು ಟಂಗ್ ಟ್ವಿಸ್ಟ್ ಅಷ್ಟೇ, ಅದು ಸಾಲಿದ್ದಿದ್ದೇ ಅಷ್ಟು. ಇದಕ್ಕೆ ಅದನ್ನು ಬೆಳೆಸ್ಕೊಂಡು ಆರ್ ಎನ್ ಜಯಗೋಪಾಲ್ ಒಂದು ಹಾಡು ಮಾಡಿದ್ರು. ಆರ್ ಎನ್ ಜಯಗೋಪಾಲ್ ಇದನ್ನು ಕುರಿಮರಿ, ತೋಳ, ಸಿಂಹ ಎಲ್ಲ ಕಥೆಗಳನ್ನು ಇಟ್ಕೊಂಡು ಮಾಡಿದ್ರು. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಈ ತರೀಕೆರೆ ಏರಿ ಮೇಲೆ ಮೂರು ಕಾರಿ ಕುರಿಮರಿ ಹಾಡಿದ್ದನ್ನು ನಿಮ್ಗೆ ಕೇಳಿದ್ರೆ ನಿಮ್ಮ ಕಣ್ಣೆದುರಿಗೆ ಸಿಂಹನೂ ಬರುತ್ತೆ, ತೋಳನೂ ಬರುತ್ತೆ, ಕುರಿಮರಿನೂ ಬರುತ್ತೆ. ನಿಮಗಲ್ಲಿ ಏನೂ ತೋರಿಸ್ಬೇಕಾಗಿಲ್ಲ, ಅವರ ವಾಯ್ಸ್ನಲ್ಲೇ ಇದನ್ನೆಲ್ಲ ತೊಗೊಂಬಂದಿದ್ದಾರೆ. ಮತ್ತು ಜಯಗೋಪಾಲ್ ಹೇಳೋರು, ನೀವು ಹಾಡು ಕೇಳಿ ಖುಷಿ ಪಡುವಾಗ ಇನ್ನೊಂದು ಮಾತು ನೆನ್ಪಿಟ್ಕೊಳ್ಬೇಕು, ಇದನ್ನು ಒಂದೇ ಟೇಕಲ್ಲಿ ಎಸ್ ಪಿ ಹಾಡಿದ್ದಾರೆ ಅಂತೇಳಿ. ಈ ಥರದ ಹಾಡುಗಳನ್ನು ಒಂದೇ ಟೇಕಲ್ಲಿ ಹಾಡೋದು ಎಸ್ ಪಿಗಿರ್ತಕ್ಕಂಥ ಭಾಳ ದೊಡ್ಡ ಶಕ್ತಿ ಅಂತ ಹೇಳ್ಬೋದು ನಾನು. ಹಾಗೆ ನಾನು ಎಸ್ ಪಿ ಅವರ ರಾಗಜ್ಞಾನದ ಬಗ್ಗೆ ಒಂದು ಮಾತನ್ನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ. ಮುಂದಿನ ಸಂಚಿಕೆಯಲ್ಲಿ ಅದಕ್ಕೆ ಉದಾಹರಣೆಯಾಗುವ ಹಾಡಿನ ಜೊತೆಗೆ ನಾನು ನಿಮ್ಮ ಜೊತೆ ಮತ್ತೆ ವಾಪಸ್ ಬರ್ತೀನಿ.